ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇದು ಮಂಗಳವಾರದ ಲಾಗು. ಸ್ವಲ್ಪ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ಲೇಟ್ ಆಗೋಯಿತು. ಮಂಗಳವಾರ ಬೆಳಗ್ಗೆ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆನ ಮಾಡ್ತಾಯಿದ್ದೆ. ದೇವ್ರ ಪೂಜೆ ವಸ್ತುಗಳನ್ನೆಲ್ಲ ಚರಗಿ, ಗಂಟೆ ಮತ್ತು ಊದಿನ ಕಡ್ಡಿ ಚುಚ್ಚೋದು ಎಲ್ಲವನ್ನು ನಾನು ಕ್ಲೀನ್ ಮಾಡಿಕೊಂಡು ತಿಕ್ಕೊಂಡು ದೇವ್ರ ಪೂಜೆನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ತುಂಬ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬ ನನ್ನ ಯೂಟ್ಯೂಬ್ ಫ್ಯಾಮ್ಲಿಗೂ thank you so much. ನಾನು ನಿಮಗೆ ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಇನ್ನು ಮುಂದಕ್ಕೆ ಹೀಗೆ ನನಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಬೆಳೆಸಿ ಅಂತ ನಿಮ್ಮಲ್ಲೇ ಕೇಳ್ಕೊತೀನಿ ನಾನು ಎಲ್ರಿಗೂ. ಪೂರ್ತಿಯಾಗಿ ವೀಡಿಯೋಸ್ ನೋಡಿ, ಸ್ಕಿಪ್ ಮಾಡೋಕೆ ಹೋಗ್ಬಿಡಿ. ಸ್ಕಿಪ್ ಮಾಡಿದರೆ ಪ್ರಾಬ್ಲಮ್ ಆಗ್ತಾಯಿದೆ. ಏನು ಪ್ರಾಬ್ಲಮ್ ಆಗ್ತಾಯಿದೆ, ಹೇಗೆ ಪ್ರಾಬ್ಲಮ್ ಆಗ್ತಾಯಿದೆ ಅಂತ ಹೇಳಿದರೆ, ನಾವು ವೀಡಿಯೋಸ್ನ ಹಾಕಿರ್ತೀವಿ, ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಬ್ಸ್ಕ್ರೈಬ್ ಮಾಡಿದವರಾಗಲಿ ನೋಟಿಫಿಕೇಷನ್ ಬಂದ ತಕ್ಷಣ ನೀವು ನೋಡ್ತೀರಾ, ಕ್ಲಿಕ್ ಮಾಡ್ತೀರಾ. ಒಂದು ನಾವು ಹಾಕಿರೋದು ಒಂದು ಹತ್ತು ನಿಮಿಷದಿಂದ ಅಷ್ಟರೊಳಗಡೆ, ಹತ್ತು ನಿಮಿಷ ಹನ್ನೆರಡು ನಿಮಿಷ ಒಳಗಡೆ ಹೊರಗಡೆ ಇರುತ್ತೆ. ಒಂದೊಂದೊಂದು ಐದು ನಿಮಿಷನೂ ಇರಲ್ಲ, ಮೂರು ನಾಲ್ಕು ನಿಮಿಷ, ಐದು ನಿಮಿಷ, ಆರು ನಿಮಿಷ ವೀಡಿಯೋ ಇರುತ್ತೆ. ನೀವು ಕ್ಲಿಕ್ ಮಾಡಿರ್ತೀರಾ, ಕ್ಲಿಕ್ ಮಾಡಿ ನೋಡಲ್ಲ, ಒಂದೇ ನಿಮಿಷ ಅಥವಾ ಒಂದು ಅರ್ಧ ನಿಮಿಷ ನೋಡಿ ಒಂದು ಲೈಕ್ ಕೊಟ್ಟೋ ಒಂದು ಕಮೆಂಟ್ ಮಾಡೋ ನೀವು ಬ್ಯಾಕೌಟ್ ಆಗಿಬಿಡ್ತೀರ ನಮ್ಮ ಚಾನಲಿಂದ. ಹಾಗಾದಾಗ ಇವು ವೈ ಟಿಯಿಂದ ನಮಗೆ ಪ್ರಾಬ್ಲಮ್ ಆಗುತ್ತೆ. ಯಾವ ಯಾವ ರೀತಿ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ರೆ, ನೀವು ಒಂದು ವೀಡಿಯೋನ ಪೂರ್ತಿಯಾಗಿ ಒಬ್ಬರು ನೋಡಿದರೆ ನಮ್ಮ ವೀಡಿಯೋ ಇಂಪ್ರೆಷನ್ನ ಇನ್ನು ಇಬ್ಬರಿಗೆ ಮೂರು ನಾಲ್ಕು ಜನಕ್ಕೆ ಅವರು ಯೂಟ್ಯೂಬ್ನವರು ನಮ್ಮ ವೀಡಿಯೋನ ಪ್ರಮೋಷನ್ ಮಾಡ್ತಾರೆ, ಇಂಪ್ರೆಷನ್ನ ಕಳಿಸ್ತಾರೆ, ಇವ್ರ ವೀಡಿಯೋ ಚೆನ್ನಾಗಿ ಬರ್ತಾಯಿದೆ ನೋಡಿ ಅನ್ನೋ ಥರ. ನೀವೇನು ಮಾಡ್ತೀರಾ, ಒಂದು ಐದು ನಿಮಿಷದ ವೀಡಿಯೋನ ಒಂದೇ ನಿಮಿಷ ನೋಡಿ ನೀವು ಬ್ಯಾಕೌಟ್ ಆಗಿಬಿಟ್ರೆ ನಮ್ಮ ಚಾನಲ್ಗೆ ಪೆಟ್ಟು ಬೀಳುತ್ತೆ. ಯಾವ ಥರ ಪೆಟ್ಟು ಬೀಳುತ್ತೆ ಅಂದರೆ, ಯೂಟ್ಯೂಬ್ನವರು ಇಂಪ್ರೆಷನ್ನ ಕಳಿಸಲ್ಲ. ಆಮೇಲೆ ನೋಡೋರಿಗೆ ನಾಲ್ಕು ಜನಕ್ಕೆ ನಮ್ಮ ನಮ್ಮ ಚಾನಲ್ನ ಪ್ರಮೋಷನ್ ಮಾಡಲ್ಲ. ಯಾಕೆ ಮಾಡಲ್ಲ ಅಂತ ಹೇಳಿದರೆ, ಇವ್ರ ಚಾನಲಲ್ಲಿ ಇವ್ರ ವೀಡಿಯೋದಲ್ಲಿ ಏನೂ ಇಲ್ಲ. ಯಾಕಂದರೆ ಯಾರು ಇವ್ರು ಈ ವೀಡಿಯೋನ ಪೂರ್ತಿಯಾಗಿ ನೋಡ್ತಾ ಇಲ್ಲ, ಹೋಗ್ತಾರೆ ಒಂದು ನಿಮಿಷ ಒಂದು ಲೈಕ್ ಕೊಟ್ಟು ವಾಪಸ್ ಹೋಗ್ತಾಯಿದ್ದಾರೆ. ಹಾಗಾಗಿ ಇವ್ರ ವೀಡಿಯೋದಲ್ಲಿ ಏನೂ ಇಲ್ಲ, ಚೆನ್ನಾಗಿಲ್ಲ ನೋಡೋದಕ್ಕೆ, ಹಾಗಾಗಿ ಈ ಇವರ ವೀಡಿಯೋನ ನಾವು ಪ್ರಮೋಟ್ ಮಾಡೋದು ಬೇಡ ಅಂತ ಮಾಡ್ತಾಯಿಲ್ಲ. ಹಾಗಾಗಿ ನನ್ನ ವೀಡಿಯೋ ಅಂದರೆ ತುಂಬ ಅಂದರೆ ತುಂಬ ವ್ಯೂಸು ಕಡಿಮೆ ಆಗ್ತಾಯಿದೆ.
ತುಂಬಾ ವ್ಯೂಸ್ ಕಡಿಮೆ ಆಗ್ತಾಯಿದೆ. ಮೊದಲೆಲ್ಲ ಸ್ಟಾರ್ಟಿಂಗು ಕಡಿಮೆ ಇತ್ತು ಒಂದು ಸ್ವಲ್ಪ, ಮಧ್ಯದಲ್ಲಿ ನಂದು ಒನ್ ಇಯರ್ ಆಗೋಯಿತು ನಾನು ಆಲ್ರೆಡಿ ಚಾನಲ್ನ ಸ್ಟಾರ್ಟ್ ಮಾಡಿ. ಫೈವ್ ಹಂಡ್ರೆಡ್ವರೆಗೂ ರೀಚ್ ಆಗ್ತಾಯಿತ್ತು, ತ್ರೀ ಹಂಡ್ರೆಡ್, ಫೋರ್ ಹಂಡ್ರೆಡ್. ಇವಾಗ ಎಷ್ಟಕ್ಕೆ ಬಂದು ನಿಂತಿದೆ ನನ್ನ ವ್ಯೂಸು? ತರ್ಟಿ ಫೋರ್ಟಿ ಬಂದು ನಿಂತಿದೆ. ಎಷ್ಟು ಬೇಜಾರಾಗುತ್ತೆ ಅಂದರೆ ಇದಕ್ಕೆಲ್ಲ ಕಾರಣ ಅದೊಂದೇ, ಇಂಪ್ರೆಷನ್ ಜಾಸ್ತಿ ಹೋಗ್ತಾ ಇಲ್ಲ, ನಮ್ಮ ವೀಡಿಯೋಸ್ನ ಚ ಯೂಟ್ಯೂಬ್ ಚಾನಲ್ನವರು ಪ್ರಪೋ ಪ್ರಮೋಟ್ ಮಾಡ್ತಾಯಿಲ್ಲ. ಪ್ಲೀಸ್ ನೀವು ನೋಡೋಕ್ಕಾದರೆ ಪೂರ್ತಿ ನೋಡಿ, ವಿ ನಮ್ಮ ಚಾನಲ್ನಲ್ಲಿರೋ ವೀಡಿಯೋನ ಪೂರ್ತಿ ನಾಮಕ ಪೂರ್ತಿಯಾಗಿ ನೋಡಿ, ನಮಗೆ ಕಮೆಂಟ್ ಮಾಡಿ, ಲೈಕ್ ಕೊಡಿ. ಇಶ್ ಅಂದರೆ ನಮಗೂ ಹೆಲ್ಪ್ ಆಗುತ್ತೆ. ನಿಮ್ಗೆ ನೋಡೋರ್ಗು ನೋಡಬೇಕು ಅನ್ನಿಸಿದ್ರೆ ಆ ಥರ ಮಾಡಿ, ನಿಮ್ಗೆ ಬೇಡ ಅನಿಸಿದ್ರೆ ನಾವು ಹೋಗಿ ಒಂದೇ ನಿಮಿಷ ನೋಡ್ತೀನಿ ಅಂದರೆ ಪ್ಲೀಸ್ ದಯವಿಟ್ಟು ನಮ್ಮ ಚಾನಲ್ನ ನೋಡೋಕ್ಕೆ ಹೋಗಬೇಡಿ, ವೀಡಿಯೋಸ್ನ ನೋಡೋಕ್ಕೆ ಹೋಗಬೇಡಿ. ಬೇಡವಾ, ಯಾಕೆ ಬೇಕು ಒಂದು ಲೈಕು ಬೇಡ? ನೀವು ಪೂರ್ತಿಯಾಗಿ ನೋಡಿದರೆ ಮಾತ್ರ ನಮಗೆ ಲೈಕ್ ಕೊಡಿ, ಇಲ್ಲ ಅಂದರೆ ನಿಮ್ಮ ಲೈಕು ಬೇಡ. ವ್ಯೂ ಆಗಿರಲ್ಲ, ನೀವು ಒಂದು ನಿಮಿಷ ಅದಲ್ಲಿ ಹೋಗಿ ಹಿಂಗೆ ಬಂದುಬಿಟ್ರೆ ವ್ಯೂ ಕೂಡ ಆಗಿರಲ್ಲ ನಮಗೆ. ಹಾಗಾಗಿ ನಿಮಗೆ ಮ ಇಷ್ಟ ಇದ್ದರೆ, ನಿಮಗೆ ಮನಸ್ಸಿದ್ರೆ, ನೋಡಬೇಕು ಅನಿಸಿದ್ರೆ ಮಾತ್ರ ಪೂರ್ತಿ ವೀಡಿಯೋನ ನೋಡಿ, ಇಲ್ಲ ಅಂದರೆ ಹಿಂಗೆ ಹೋಗಿ ಹಿಂಗೆ ಬರೋಕ್ಕೆ ಹೋಗಬೇಡಿ. ಹಂಗೆ ಬಂದರೆ ತುಂಬ ಅಂದರೆ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ. ಚಾನಲ್ನೇ ಬಿಟ್ಬಿಡಬೇಕು ಅನ್ನುವಷ್ಟು ಲೆವೆಲ್ಗೆ ಹೋಗ್ಬಿಟ್ಟಿದ್ವಿ ನಾನು ನಾನೀಗ ಹೋಗ್ಬಿಟ್ಟಿದ್ದೆ, ಚಾನಲ್ ಬಿಟ್ಬಿಟ್ರಾಯಿತು ಅಂತ ಹೇಳಿ. ಇಲ್ಲ ನೋಡೋಣ, ನನ್ನ ಪ್ರಯತ್ನ ನಾನು ಮಾಡಿದ್ರಾಯಿತು, ಯಾವಾಗಲಾದ್ರೂ ಜನಕ್ಕೆ ರೀಚ್ ಆಗುತ್ತೆ ಅಂತ ಹೇಳಿ ಪ್ರಯತ್ನನ ಮಾಡ್ತಾಯಿದ್ದೀನಿ. ಪ್ಲೀಸ್ ನಿಮ್ಮ ಅದೇ ಅದೊಂದು ರಿಕ್ವೆಸ್ಟು ನಂಗೆ ನನಗೆ ನಿಮ್ಮಿಂದ, ಅದೊಂದು ಹೆಲ್ಪ್ ಮಾಡಿಬಿಡಿ ನನಗೆ. ನೋಡೋದಾದರೆ ಪೂರ್ತಿ ನೋಡಿ, ಬೇಡ ಅಂದರೆ ಬಿಟ್ಬಿಡಿ ನನ್ನ ಚಾನಲ್ಗೆ, ಹೋ ನನ್ನ ವೀಡಿಯೋಸ್ನೇ ನೋಡೋದು ಬಿಡಿ. ಇನ್ನೇನು ಹೇಳೋಕ್ಕಾಗಲ್ಲ ಅಂದರೆ ಪೂರ್ತಿ ನೋಡಿ, ಪೂರ್ತಿ ನೋಡಿ, ಪೂರ್ತಿ ನೋಡಿ ಅಂತ ಡೈಲಿ ವೀಡಿಯೋಸ್ನಲ್ಲಿ ಹೇಳ್ತಾನೆ ಇರ್ತೀವಿ. ಆದ್ರೂ ಹಾಗೇ ಆಗ್ತಾ ಇರೋದ್ರಿಂದ ಇಂಪ್ರೆಷನ್ ತುಂಬ ಅಂದರೆ ತುಂಬ ಕಡಿಮೆ ಆಗ್ತಾಯಿದೆ, ತುಂಬ ವ್ಯೂಸ್ ಕಡಿಮೆ ಆಗ್ತಿದೆ. ಚಾನಲವರು, ಯೂಟ್ಯೂಬ್ನವರು ನಮ್ಮ ಚಾನಲ್ನ ಪ್ರಮೋಷನ್ ಮಾಡೋದೇ ಬಿಟ್ಬಿಟ್ಟಿದ್ದಾರೆ. ಹಾಗಾಗಿ ನಾನು ಕೇಳ್ಕೊತಾ ಇದ್ದೀನಿ, ನೀವು ನೋಡೋದಾದರೆ ಪೂರ್ತಿ ನೋಡಿ, ಇಲ್ಲ ಅಂದರೆ ಬಿಟ್ಬಿಡಿ ಅಂತ. ತುಂಬ ರ್ಯಾಶ್ ಅನಿಸಿದ್ರು, ತುಂಬ ಕಷ್ಟದಿಂದ ನೋವಿಂದ ಹೇಳ್ಕೊತಾ ಇದ್ದೀನಿ ನಾನು ಈ ವಿಚಾರನ ನಿಮಗೆ. ಎಷ್ಟು ನೋಡಲೇಬೇಡಿ ಅಂತ ಹೇಳ್ತಾ ಇದ್ದಾಳಲ್ಲ ಇವಳು ಅನ್ ಆ ಥರ ಏನು ಅಂದ್ಕೋಬೇಡಿ. ನಂಗೆ ತುಂಬ ಮನಸ್ಸಿಗೆ ನೋವು ಆಗಿರೋದ್ರಿಂದ ಆ ಥರ ಮಾತುಗಳು ಬರ್ತಾಯಿದೆ ಅಷ್ಟೇ, ಮತ್ತೇನಿಲ್ಲ. ಬೆಳಗ್ಗಿನ ವ್ಲಾಗ್ ಸ್ಟಾರ್ಟ್ ಇದು ನೆನಪಾಗ್ಬಿಡ್ತು, ಹಾಗೆ ಮಾತಾಡ್ತಾ ಮಾತಾಡ್ತಾ ಏನೇನೋ ಮಾತಾಡಿಬಿಟ್ಟೆ, ಸಾರಿ. ಪೂಜೆ ಮಾಡ್ತಾಯಿದ್ದೆ, ಪೂಜೆ ಎಲ್ಲ ಆಗಿದೆ ಆಲ್ಮೋಸ್ಟು. ರಂಗೋಲಿ ಹಾಕ್ತಾಯಿದ್ದೀನಿ. ಅದು ವೈಟ್ ಕಲರು ಇರೋದ್ರಿಂದ ನಮ್ಮ ಜಗಲಿ ವೈಟ್ ರಂಗೋಲಿ ಹಾಕಿದರೆ ಕಾಣಿಸಲ್ಲ ಅಂತ ರೆಡ್ ಕಲರ್ ರಂಗೋಲಿನ ಹಾಕ್ತಾಯಿದ್ದೀನಿ ನಾನು. ದೀಪನ ಅದ್ರ ಮೇಲಿಟ್ಟು ದೀಪ ಹಚ್ತೀನಿ. ತುಂಬ ಸಮಾಧಾನ ಆಯಿತು ಪೂಜೆ ಮಾಡುವಾಗ, ಏನೋ ಗೊತ್ತಿಲ್ಲ, ತುಂಬ ನೆಮ್ಮದಿಯಿಂದ ಪೂಜೆ ಮಾಡಿದೆ.
ಪೂಜೆ ಎಲ್ಲ ಆಯಿತು. ಇವಾಗ ಗ್ಯಾಸ್ ಪೂಜೆ ಮಾಡ್ತಿದ್ದೀನಿ. ಗ್ಯಾಸಿನ ಮೇಲಿನ ಸ್ಟ್ಯಾಂಡನ್ನ ಹೊಸದು ತೊಗೊಂಡು ಬಂದಿದ್ದೆ. ಮೊದಲಿಂದು ಒಂದೇ ಒಲೆ ಮೇಲೆ ಅಡುಗೆ ಮಾಡ್ತಾಯಿದ್ದೆ. ಇನ್ನೊಂದ್ರದ್ದು ಸ್ಟ್ಯಾಂಡ್ದು ಮೇಲೆ ಇರುತ್ತಲ್ಲ ಹೀಗೆ ಬೋಗುಣಿ ಇಡೋದು, ಅದು ಮುರಿದು ಹೋಗಿತ್ತು. ಹಾಗಾಗಿ ಹೊಸದು ತೊಗೊಂಬಂದೆ. ಇದು ತೊಗೊಂಬರ್ಬೇಕಾದ್ರೆ ನಾಲ್ಕು ವರ್ಷ ಬೇಕಾಯಿತು. ಯಾಕಂದರೆ ಆ ಒಲೆದು ಆ ಸ್ಟ್ಯಾಂಡ್ದು ಮುರಿದೋಗಿ ನಾಲ್ಕು ವರ್ಷ ಆಯಿತು. ನನ್ನ ಮಗಳು ಹುಟ್ಟಿದಾಗ ಮುರಿದೋಗಿತ್ತು. ತರಬೇಕು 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 ತರೋದೇ ಆಗಿರಲಿಲ್ಲ. ಅದನ್ನು ತರೋಕ್ಕೆ ಅಂತಲೇ ಮಾರ್ಕೆಟ್ಗೆ ಹೋಗಿ ತೊಗೊ ಯಾವಾಗಾದರೂ ಹೋದಾಗ ತಂದರಾಯ್ತು, ಯಾವಾಗಾದರೂ ಹೋದಾಗ ತಂದರಾಯ್ತು ಅಂತ ಹೇಳಿಬಿಟ್ಟೆ. ನಾಲ್ಕು ವರ್ಷ ಆಗಿತ್ತು, ತೊಗೊಂಡೇ ಬರಲಿ. ಹೇಗಿದ್ದರೂ ಒಂದೇ ಒಲೆ ಮೇಲೆ ನಡೀತಾ ಇತ್ತಲ್ವ, ಅವಶ್ಯಕತೆ ಇಲ್ಲ ಅನ್ನಿಸ್ಬಿಟ್ಟಿತ್ತು, ಅರ್ಜೆನ್ಸಿ ಇರಲ್ಲ ಅಂತ ಹೇಳಿ ತಂದರಾಯ್ತು ತಂದರಾಯ್ತು ಅಂತ ಹಾಗೆ ಬಿಟ್ಟು ನಾಲ್ಕು ವರ್ಷ ಆಗಿತ್ತು. ಅದನ್ನು ತರೋದಕ್ಕೆ ಅಂತ ಬೇಕೇ ಬೇಕು ಅಂತ ಹೇಳಿ ನಾನು ಅದೊಂದೇ ತರೋದಕ್ಕೆ ಅಂತ ಹೋಗಿ ಮಾರ್ಕೆಟ್ಗೆ ಹೋಗಿ ತೊಗೊಂಬಂದೆ ನಿನ್ನೆ. ಇವತ್ತು ಪೂಜೆ ಮಾಡಿಬಿಟ್ಟು ಅದನ್ನು ಹಾಕ್ತಾಯಿದ್ದೀನಿ. ಪೂಜೆ ಮಾಡಿದ್ಮೇಲೆ ಅದ್ರ ಮೇಲೆ ಹಾಲು ಉಕ್ಕಿಸ್ದೆ. ಆ ವಿಡಿಯೋನ ನಾನು ಮಾಡಿರಲಿಲ್ಲ, ಯಾಕಂದರೆ ಹೊಸ ಒಲೆ ಅಲ್ವಲ್ಲ, ಹಾಲನ್ನ ಇದನ್ನು ಮಾಡೋ ಉಕ್ಕಿಸ್ಲಿಲ್ಲ, ಕಾಯಿಸಿದೆ ನಾನು ಹಾಲು ಉಕ್ಸೋಕ್ಕೆ. ಆದ್ರೂ ಫಸ್ಟ್ ಹಾಕ್ತಾಯಿದ್ದೀನಿ. ಅದ್ರ ಮೇಲೆ ಹಾಲು ಏನೋ ಸ್ವೀಟ್ ಮಾಡೋಣ ಅಂದ್ಕೊಂಡೆ, ಸ್ವೀಟ್ ಏನು ಮಾಡೋಕ್ಕಾಗಲಿಲ್ಲ, ಟೈಮ್ ಸಿಗಲಿಲ್ಲ ನನಗೆ. ಅದಕ್ಕೆ ಫಸ್ಟಿಗೆ ಖಾರದ್ದೇನು ಮಾಡೋದು ಬೇಡ ಅಂತ ಹಾಲನ್ನ ಕಾಯಿಸಿದೆ ಅದ್ರ ಮೇಲೆ.
ಶಾವಿಗೆ ಮಾಡಿಸೋದಿತ್ತು ಫ್ರೆಂಡ್ಸ್. ಶಾವಿಗೆ ಮಾಡಿಸೋರು ಮನೆ ನಮ್ಮ ಮನೆ ಹಿಂದ್ಗಡೆನೇ ಒಂದೆರಡು ಲೈನ್ ಬಿಟ್ಟಿದೆ. ಅದಕ್ಕೆ ಹೋಗಬೇಕು ಅಂತ ಹನ್ನೆರಡು ಗಂಟೆ ಆಗಿದೆ, ತೊಗೊಂಬರ್ಬೇಕು ಅಂತ ಹೋಗ್ತಾಯಿದ್ದೆ. ಆದರೆ ಅವರು ಇವತ್ತು ಆಗಲ್ಲ, ಒಂದೂವರೆ ಅಂದರೆ ನಾವು ಬಂದ್ ಮಾಡಿಬಿಡ್ತೀವಿ ಶಾಪ್ನ, ನೀವು ಬೆಳಗ್ಗೆ ಒಂಬತ್ತು ಗಂಟೆ ಅಂದರೆ ಬಂದುಬಿಡಿ, ನಾಳೆ ಮಾಡಿಕೊಟ್ಬಿಡ್ತೀವಿ ಅಂದರು. ಆಯಿತು ಅಂತ ಇವತ್ತು ಶಾವಿಗೆ ತರೋದು ಕ್ಯಾನ್ಸಲ್ ಆಯಿತು. ನನ್ನ ಮಕ್ಕಳು ಅವ್ರ ಫ್ರೆಂಡ್ಸ್ ಜೊತೆ ಆಟ ಆಡ್ತಾಯಿದ್ರು. ಅವ್ರು ಆಟ ಆಡ್ತಾಯಿದ್ರಲ್ಲ, ನಾನು ಸಂಜೆಗೆ ಅಡುಗೆ ಮಾಡಬೇಕಾಗಿತ್ತು. ಸಾಯಂಕಾಲ ಆಗೋಯ್ತು ಟೈಮು. ಮಧ್ಯಾಹ್ನಕ್ಕೆ ಅನ್ನ ಸಾರು ಮಾಡಿದ್ದೆ, ಅದನ್ನೇ ಊಟ ಮಾಡಿದ್ವಿ ಎಲ್ಲರೂ. ಅವರೆಕಾಯಿನ ಬಿಡಿಸ್ತಾ ಕೂತ್ಕೊಂಡಿದ್ದೆ. ಎಷ್ಟು ಹುಳ ಅಂತ ಹೇಳಿದ್ರೆ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿರೋ ತೊಗೊಂಬಂದಿದ್ದಾರಲ್ಲಪ್ಪ ಅನಿಸ್ತು. ಮೇಲ್ಗಡೆ ಫುಲ್ ಚೆನ್ನಾಗಿರುತ್ತೆ, ಬಿಚ್ಚಿದಾಗ ಅದ್ರ ತುಂಬ ಅಂದರೆ ತುಂಬ ಹುಳ. ಎಷ್ಟೊಂದು ಅವರೆಕಾಯಿ ಇತ್ತು, ನಂಗೆ ಸಿಕ್ಕಿರೋದು ಬರೀ ಇಷ್ಟೇ ಇಷ್ಟು. ಅವರೆಕಾಯಿ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಫಸ್ಟು ಕುದಿಸಿ ಇದು ನೀರನ್ನ ತೆಗೆದು ಸೋಸ್ಕೊಂಬಿಟ್ಟು ಆಮೇಲೆ ಒಗ್ಗರಣೆ ಹಾಕಬೇಕು. ಯಾಕಂದರೆ ಅವರೆಕಾಯಿ ಒಂಥರ ಒಗ್ಗರು ಒಗ್ಗರು ಇರುತ್ತೆ. ನಾವು ಹಾಗೆ ಒಗ್ಗರಣೆ ಹಾಕಿ ಕುದಿಸಿದ್ರೆ ಪಲ್ಯ ಟೇಸ್ಟ್ ಬರಲ್ಲ. ಹಾಗಾಗಿ ಫಸ್ಟು ಅದು ಒಗ್ಗರಣೆ ಅದು ಸಾರಿ ಅವರೆಕಾಯಿನ ಕುದಿಸಿ ನೀರು ಬಸ್ಕೊಂಡು ಒಂದು ಪಾತ್ರೆಯಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ಪಾತ್ರೆಯಲ್ಲಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಉಳ್ಳಾಗಡ್ಡಿ ಹಾಕ್ಕೊಂಡಿದ್ದೀನಿ, ಆಮೇಲೆ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಆಯಿಲ್ ಹಾಕ್ಬಿಟ್ಟು ಬೆಳ್ಳುಳ್ಳಿ ಕೂಡ ಹಾಕ್ಕೋಬೋದು. ನಾನು ಜಾಸ್ತಿ ಬೆಳ್ಳುಳ್ಳಿ ಹಾಕಿ ಮಾಡ್ತಾಯಿದ್ದೆ, ಏನೋ ಗೊತ್ತಿಲ್ಲ, ಮಾಡ್ತಾ ಮಾಡ್ತಾ ಈರುಳ್ಳಿನ ಕಟ್ ಮಾಡಿಬಿಟ್ಟೆ. ಒಂದು ಸ್ವಲ್ಪ ಅರ್ಶಿಣ ಪುಡಿ, ಒಂದು ಸ್ವಲ್ಪ ಖಾರ ಹಾಕಿದ್ದೀನಿ. ಅವರೆಕಾಯಿಗೆ ಸ್ವಲ್ಪ ಖಾರ ಜಾಸ್ತಿ ಆದ್ರೇ ಟೇಸ್ಟ್ ಕೊಡುತ್ತೆ, ಸಪ್ಪು ಸಪ್ಪಗೆ ಇರುತ್ತಲ್ಲ, ಹಾಗಾಗಿ ಖಾರ ಜಾಸ್ತಿ ಬೇಕು. ಜಾಸ್ತಿ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ಅವರೆಕಾಯಿನ ಹಾಕ್ಕೊಂಡೆ ಒಗ್ಗರಣೆಗೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ.
ಜಾಸ್ತಿ ಏನು ಮಸಾಲೆ ಪದಾರ್ಥ ಹಾಕ್ತೇನೆ ಮಾಡಿದರೆ ತುಂಬ ಟೇಸ್ಟ್ ಕೊಡುತ್ತೆ ಮತ್ತು ಹೆಲ್ತ್ಗೂ ಒಳ್ಳೆಯದು. ಜಾಸ್ತಿ ಮಸಾಲೆ ಎಲ್ಲ ತಿನ್ನಬಾರ್ದಲ್ಲ, ಹಾಗಾಗಿ ಅದು ಕುದ್ದಿದೆ ಆಲ್ರೆಡಿ. ಆದರೂ ಒಂದು ಸ್ವಲ್ಪ ಒಗ್ಗರಣೆ ಮತ್ತು ಅವರೆಕಾಯಿ ಮಿಕ್ಸ್ ಆಗಬೇಕಲ್ಲ, ಇನ್ನೊಂದು ಸ್ವಲ್ಪ ಒಂದು ಐದು ನಿಮಿಷ ಕುದ್ರೆ ಸಾಕಾಗುತ್ತೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ನೀರಿದೆ, ಇನ್ನೊಂದು ಐದು ನಿಮಿಷ ಕುದ್ದೀಲಿ. ಟೀ ಮಾಡಿದ್ದೆ, ನಮ್ಮ ಮನೆಯವರು ಡ್ಯೂಟಿಯಿಂದ ಬಂದು ಟೀ ಕೇಳಿದರು, ಮಾಡಿಕೊಟ್ಟೆ. ಆದರೆ ಕೆಟ್ಟೋಗ್ಬಿಡ್ತು, ಅದನ್ನ ತೆಕ್ಕೋದಕ್ಕಿಟ್ಟೆ. ಅದು ಕುದಿಯೋಷ್ಟೊತ್ತಿಗೆ ಹಿಟ್ಟು ನಾದ್ಕೊಂಡ್ಬಿಡ್ತೀನಿ ರೊಟ್ಟಿ ಮಾಡೋದಕ್ಕೆ. ನೈಟ್ದು ಅಡುಗೆ ಅವರೆಕಾಯಿ ಪಲ್ಯ ಮತ್ತು ರೊಟ್ಟಿ. ಇವತ್ತಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನೆಕ್ಸ್ಟ್ ಸಿಗೋಣ ಮುಂದಿನ ವ್ಲಾಗಲ್ಲಿ. ಇಷ್ಟೊತ್ತರೆಗೂ ನನ್ನ ವೀಡಿಯೋ ನೋಡಿದ ಎಲ್ರಿಗೂ thank you so much, thanks a lot. Bye ಎಲ್ರಿಗೂ, ಮತ್ತೆ ಸಿಗ್ತೀನಿ. ಬಾಯ್.